ನಮಸ್ತೆ ರೈತ ಬಂಧುಗಳೇ, ಬಹಳ ದಿವಸಗಳಿಂದ ಮೆಕ್ಕೆಜೋಳ ವ್ಯಾಪಾರ ಮಾಡುವ ನೆಪದಲ್ಲಿ ತೂಕದಲ್ಲಿ ಭಾರೀ ಮೋಸ ಮಾಡುತ್ತಿದ್ದ ವರ್ತಕರ ಮತ್ತು ಹಮಾಲರ ತಂಡವನ್ನು ರೈತರು ಆಧಾರ ಸಮೇತ ಹಿಡಿದು ತಡೆದಿರುವ ಘಟನೆ ಚಿತ್ರದುರ್ಗ ಜಿಲ್ಲೆ
ನೀನು ತೂಕ ಮಾಡಿಕೊಟ್ಟು ಹೋಗ್ಬೇಕು. ನೀನ್ ಜ್ವಾಳ ಬೇಡ ಅಂದ್ರೆ ನೀನೇನು ಹೇಳ್ಬೇಕು ನನಗೆ?
ಸುಮ್ಮನೆ
ಚಳ್ಳಕೆರೆ
ಏಯ್
ಯಾಕಣ ಓಟ್
ತಾಲೂಕು
ತಿಕ್ಕ
ತರಲೆ ಮಾಡ.
ಬೆಳಗೆರೆ ಪಂಚಾಯತ್ ವ್ಯಾಪ್ತಿಯ ಕಲಮರಹಳ್ಳಿ ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ.
ಒಂಚೂರು ಕರೆಕ್ಟಾಗಿ ಮಾತಾಡು. ನೀನು ಇಷ್ಟೊಂದು ವ್ಯವಹಾರ ಮಾಡಿಸ್ತದೆಯಲ್ಲ ನೀನು ರೈತರ ತಾಗೆ, ಅದು ಕರೆಕ್ಟಾಗಿ ಲೆಕ್ಕ ಕೊಟ್ಟು ಹೋಗಕ್ಕೆ ಅದೇ ಆಗ್ತದೆ ನಿಂದು.
ನಿಗದಿತ ಬೆಂಬಲ ಬೆಲೆ ಸಿಗದೆ ಮೊದಲೇ ಕಂಗಾಲಾಗಿರುವ ರೈತನನ್ನು ಈ
ನನಗೆ ಕರೆಕ್ಟಾಗಿತ್ತು ನಾನು ಬಿಟ್ಟು ಬರ್ತೀನಿ.
ಹಾಂ, ಇವಾಗ ನೀ
ವ್ಯವಸ್ಥೆಯಲ್ಲಿ ಒಕ್ಕಲೆಬ್ಬಿಸುವ ಪರಿ
ನಿಮ್ಮನ್ನು ಹಿಡಿಬೇಕು ಅಂತಲೇ ಮಾಡಿರೋದು ನಾನು. ಏನಂತ ಕಂಡಿದ್ಯಾ?
ಇವಾಗ ನೀನು ಇವಾಗ ನೀನು ತೂಕ ಮಾಡಾಕಿದ್ದೇನದು?
ಇದಾಗಿದೆ.
ಯಾರು ಮತ್ತೆ ಏನಂತ ಕಂಡಿದ್ಯಾ? ಏನಂತ ಕಂಡಿದ್ದ? ಇವೆಲ್ಲ ಗೊತ್ತು. ನಾನು ಹೇಳಿದ್ನ ರಾತ್ರಿ ನೀನು ಕುಟ್ಟಿ ಹೇಳಿದ್ನ ಹಿಂಗೆ ಹಿಂಗೆ ಆಗ್ತೈತೆ ನೋಡಪ್ಪ ಹುಷಾರಾಗಿ.
ಏ ಆಗಲಿ ಆಗತ್ತೆ.
ಹಾಂ, ಮತ್ತೆ ಇವತ್ತು ತೂಕ ಮಾಡ್ಸಕ್ಕೇನು ಮಾಡಿಕೊಡು, ನನಗೆ ತೂಕ ಮಾಡಿಕೊಡು. ಏನಾದರೂ ಡಿಫ್ರೆನ್ಸ್ ಬಂದು ಹತ್ತು ಸಾವಿರ ಕೊಡ್ತೀನಿ ನಾವು ತೂಕಿದಕ್ಕೆ.
ಇವಾಗ ಇವಾಗ ನಿಂದು ಎಷ್ಟಿತ್ತ ಅಷ್ಟು ತೂಕ ಮಾಡಿಸಿ ಹಾಕ್ಬಿಡ್ತೀನಿ ನಿನ್ನ ಜೋಳನೇ ಹೋಗ್ಲಿ.
ಯಾವ್ದಾ ಎಷ್ಟು ಇತ್ತು?
ಇವಾಗ ನಿಂದು ಎಷ್ಟು ತೂಕ ಮಾಡಿ ಗಾಡಿಗೆ ಹಾಕೈತೋ ಅಷ್ಟಿಲ್ಲನೇ ತೂಕ ಮಾಡಿ ಕೆಳಕ್ಕೆ ಹಾಕಿಸ್ತೀನಿ.
ಹಾಂ, ಅದೇನನ್ನ ಹೆಚ್ಚು ಕಮ್ಮಿ ಬಂದ್ರೆ
ಕಮ್ಮಿ ಬಂದ್ರೆ ನಾನು ಕೈಯಿಂದ ಹಾಕಿ ಜೋಳನ.
ಏನ್ ಅಷ್ಟಕ್ಕಲ್ಲ, ಅಷ್ಟಕ್ಕೆ ಕೊಡಲ್ಲ.
ಹಾಂ,
ಇಡೀ ಊರ ತೂಗ್ಯದಿಯಲ್ಲ, ಎಲ್ಲ ಕಟ್ಕೊಡ್ಬೇಕು.
ಇಡೀ ಊರಾಗ ಯಾರು ಕೇಳಿಲ್ಲ, ಯಾರಿಗೂ ಮಾಡಿಲ್ಲ. ಇವಾಗ ನೀನೇ ಕೇಳ್ತಿರೋದು, ನೀನೇ
ಅಣ್ಣ, ನೀನು ಸುಮ್ಮನೆ
ಇಲ್ಲೇ ನಾ
ಮಾಡ್ತಿರೋದು ಕಾರಣ
ಮಾವ, ನಿಂಗೆ ಯಾಕೆ ನಿಂಗೆ? ಅಲ್ಲ, ನೀನು ಕೊಡ್ತಿದ್ಯಾ, ನೀನು ಸುಮ್ಮನೆ, ನಿಂಗೆ ಯಾಕೆ?
ಅಲ್ಲ ನೋಡಿ ಉನ್ನ ನೀನ್ ಬಿಡಲ್ಲ, ಅಷ್ಟು ಸುಲಭ ಗಾಡಿ ಬಿಡಲ್ಲ.
ಅಲ್ಲ, ಆ ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀನಿ, ನೀನು ಒಬ್ಬನ ತೂಕ ಮಾಡ್ಕೊಂತಾನ.
ಯಾಕೆ ಇದು ಇದನ್ನ ಮಾಡಿದ್ರೆ ಮತ್ತೆ ನಿನ್ಗೆ ಗೊತ್ತಿದ್ಯಾ?
ಆ ಏ ನೀನು ಹಿಂಗೆಲ್ಲ ಮಾತಾಡ್ಬಾರ್ದಪ್ಪ ನೀನು.
ಏ ಹೋಗತ್ತ ಸುಮ್ಮನೆ ನಿನ್ಗೆ ಮೇಲೆ ಹಿಂಗ್ ಕೈ ಹಿಂಗ್ ಒತ್ತಿ ಜೀರೋ ಮಾಡು ಅಂದ್ರೆ ಅಷ್ಟು ವೆಯ್ಟು ಅಲ್ಲಿ ಜೀರೋ ಆಗಿರುತ್ತೆ.
ಆ
ಅರ್ಥ ಇಲ್ಲ ಅವನಿಗೆ, ಸುಮ್ಮನೆ ಮಾತಾಡು. ಹಾಂ, ಆಗ್ಲಿ ಮಾಡ್ಲಿ, ತೂಕ ಆಗ್ಲಿ.
ಅಲ್ಲ, ಸುಮ್ನೆ ಹಿಂಗ್ ಒತ್ತಿ ಜೀರೋ ಮಾಡಿದ್ರು ಏಳೆಂಟು ಕೆಜಿ ಜೀರೋ ಆಗಿರುತ್ತೆ.
ಹಾ, ಅರ್ಥ ಬೇಕದಕ್ಕೆ.
ಯಾಕಾಗಲ್ಲ.
ಸ್ಕೇಲಾಗೆ ಮೋಸ ಮಾಡ್ಯಾರ. ನಾನ್ನೂರ ಅರವತ್ತು ಕೆ ಜಿ ಎಲ್ಲ ಕಡಿಮೆ ತೂಕ, ಜಾಸ್ತಿ ತೂಕ್ಯನವ್ರು. ಹಲೋ,
ಇದನ್ನ ದೊಡ್ಡದು ಮಾಡ್ಕೊಂತೀರಿ ಕಣಪ್ಪ ನೀವು.
ಎಲ್ಲಿಗೆ ಇದು ಕೊಡಿಬೇಕಾ ಚಳಿಕೆರ್ಗೆ?
ಎಲ್ಲ ಬಗೆಹರಿಸ್ಕೊಂಡೋಗಕ್ ಇಟ್ಟು.
ಮಾಡ್ಕೊಂತಿಲ್ಲ ಅಣ್ಣ, ನೀವು ದೊಡ್ಡದಕ್ ಮಾಡ್ಕೊಂತ ಜನ ಕೊಟ್ಟಾರೆ, ಹ್ಮ್ ಮಸ್ತ್ ಜನ ಕೊಟ್ಟಿದಾರೆ, ಎಲ್ಲರೂ ಏರಿಕೆ
ಹಾ, ಇಲ್ಲ ಇಲ್ಲ, ಆಗ್ಲಿ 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 ಸುಮ್ಕರ. ಹಲೋ,
ಈಗ ನನಗೆ ಮಾತಾಡಿದ್ರೆ ನಾನು ಏನೈತಪ್ಪ, ನಿಮ್ಮ ಐಟಮ್ ಇಳಿಸ್ಕೊಡ್ರಿ,
ಮಾಡ್ಕೊಟ್ಟಾರ.
ಹಾಂ ಹ್ಞೂ ಸಾರ್, ತೂಕ ಮಾಡಿ ಎಲ್ಲನೂ
ನಾನು ಗಾಡಿ ಬಿಟ್ರೆ ಆಯ್ತು ಅಷ್ಟೇ. ನಮ್ದೇನು ಲಾರಿ
ಐಟಮ್ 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 ಅಂತ್ರಲ್ಲ ಮನೆ,
ನಾವು
ಲಾರಿ ನನ್ ಲಾರಿ ಲೆಕ್ಕ ಮಾತಾಡ್ಬೇಕು.
ಕಷ್ಟಪಟ್ಟು ಹಗ್ಲು ರಾತ್ರಿ ಕಟ್ಟಿ ನೀರ್ ಕಟ್ಟಿದ್ದಕ್ಕೆ ಉಳಿಸ್ತಿಲ್ಲ ನೀವು ಎಲ್ಲ.
ನೀ ಲಾರಿ ಬಿಟ್ಟು ನಮಗ್ ಮಾತಾಡಿದ್ರೆ ನನಗೆ.
ನಾವು ತೂಕ ಮಾಡಿ ಹಾಕಿದ್ವಿ, ತೂಕ ಮಾಡಿ ಇಟ್ಟಿದ್ವಿ ನಾವು, ರಾತ್ರಿ ತೂಕ ಮಾಡಿದ್ವಿ.
ಹೊಲಿತಾರೆ,
ಅಲ್ಲ ಸರ್, ನಾವು ಕಾಟ ಕಾಟ ಮಾಡಿರಲಿಲ್ಲ. ಅಲ್ಲ ಸರ್, ನಾವು ಕಾಟ ಮಾಡಿರಲಿಲ್ಲ. ನಾವು ಸ ಸ್ಕೇಲ್ ಇವ್ರು ತಂದವರಲ್ಲ ಅಂಥದ್ರಾಗೆ ಮಾಡ್ಸಿದ್ ನಾವು. ನಾವು ಸಣ್ಣ ಸ್ಕೇಲ್ನಾಗೆ ಮಾಡಿದ್ದು, ಕಾಟ ಮಾಡಿರಲಿಲ್ಲ. ಹಾಂ, ಹೇಳಿ ಸರ್. ಅಲ್ಲ, ಈಗ ಸರ್ ಒಂದು ನಾನೇ ನಾನೇ ಹತ್ತು ಸಾವಿರ ಕೊಡ್ತೀನಿ ರೀ, ನಾನೇ ಹತ್ತು ಸಾವಿರ ಕೊಡ್ತೀನಿ, ನಾನೇ ಹತ್ತು ಸಾವಿರ ಕೊಡ್ತೀನಿ, ರೀಕೌಂಟ್ ಮಾಡ್ರಿ ಅಂತ ಹೇಳ್ತಾ ಇದ್ದೀನಿ ಸರ್ ನಾನು. ಮತ್ತೆ ರಿಪೀಟ್ ತುಂಬಿ ತೂಕ ಮಾಡ್ರಿ, ಹಾಂ, ನಾನೇ ಹತ್ತು ಸಾವಿರ ಕೊಡ್ತೀನಿ ನಿಮಗೆ, ಏನಾದರೂ ಅಲ್ಲಿ ಕರೆಕ್ಟ್ ಬಂದರೆ ಅಂತ ನಾನು ಹೇಳ್ತಾ ಇದ್ದೀನಿ.
ಹಾಂ ಸಾರ್, ನನ್ನ ಒಬ್ ನನ್ನ ಒಬ್ಬನವೆಲ್ಲ ಸರ್, ಬೇರೆ ಎಲ್ಲರೂ ಹಾಕ್ಕೊಂಬಂದವ್ರೆ. ನನ್ನ ಲಾರಿ ತುಂಬ್ಕೊಂಬಂದವ್ರೆ. ನನ್ನ ಒಬ್ಬಂದೆಲ್ಲ ರೈತರು ಅಲ್ಲಿ ಹತ್ತು ಚೀಲ ಇಲ್ಲಿ ಇಪ್ಪತ್ತು ಚೀಲ ಎಲ್ಲ ತಗೊಂಡವ್ರೆ. ಹಂಗಾಗಿ ಅವು ಯಾವ ಲೆಕ್ಕ ಸಿಗಲ್ಲ ಹಂಗೆಲ್ಲ ಕಾಟದಾಗೆ ಸಾರ್. ರಾತ್ರಿ ಮಾಡ್ಕೊಂಡ್ರೆ ಅವು ನಾನ್ನೂರು ಚೀ ನಾನ್ನೂರು ಕೆ ಜಿ ಕಮ್ಮಿ ಬಂದ್ರೆ ರೈತರದ್ದು ನಾವು ಬದುಕ್ತೀವಿ ಸರ್? ಹಾಂ ಹಾಂ ಅಲ್ಲ ಸರ್, ಇವಾಗ ನಿಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರ, ನಿಮ್ಗೆ ಕಂಪ್ಲೇಂಟ್ ಕೊಡಲಿ, ಗಾಡಿ ಇಲ್ಲೇ ಇರಲಿ, ಇಡೀ ಕರಂಬಳ್ಳಿ ಎಲ್ಲಿ ಎತ್ತು ತುಂಬಿದಾರೆ ಎಲ್ಲರೂ ಬರ್ತೀವಿ, ಎಲ್ಲರೂ ಬರ್ತೀವಿ ಅಲ್ಲಿಗೆ. ಗಾಡಿ ಇಲ್ಲೇ ಇರಲಿ, ನಾವು ಅಲ್ಲಿಗೆ ಸ್ಟೇಷನ್ಗೆ ಬರ್ತೀವಿ, ಅಲ್ಲೇ ತೀರ್ಮಾನ ಬಿಡ್ಲಿ ಅದು ಎಲ್ಲ ರೈತರದ್ದು. ಸರ್ ಈಗ ಮೋಸ ಆಗ್ಬಿಟ್ಟೈತಿ.
ಕಳ್ಳರು ಹಿಡಿಬೇಕಲ್ಲ ಸರ್, ಹಿಡಿದ ಮೇಲೆ ಬಿಟ್ಕೋಬಾರ್ದು. ಕಳ್ಳ ಅಂಬೋದು ಗೊತ್ತಾಗಲ್ಲ. ಕಳ್ಳ ಅಂತ ಹೆಂಗ್ ನಂಬಕ್ಕಾಗತ್ತೆ ಹೇಳು?
ಮೋಸ ಮಾಡ್ತಾರೆ ಗೊತ್ತಿಲ್ಲ, ಹಿಡ್ಕೊಂಡ್ಮೇಲೆ ಸಿಕ್ಕಿರೋದು.
ಸುಮ್ನೆ ಬಂತಕ್ ಬಂದ ಹಿಡ್ಕೊಂಡ್ರೆ
ಹಾಂ, ಅದು ಹಂಗೆ ಆಗುತ್ತೆ.
ನಲವತ್ತು ಕಿಲೋ ಕೊಟ್ಟೈತೆ ಅಲ್ಲಿ ಕಿಲಿ ಬರೋಕೆ ನಲವತ್ತು ಕಿಲೋ ಇಲ್ಲೂ ಇಲ್ಲ, ಅರ್ಧ ಗಂಟೆ
ಸರ್ ಒಂದು ಹದಿನೈದು ಜನ ಕೊಟ್ಟರು.
ಹದಿನೈದು ಜನ ಅಲ್ಲ ಸರ್, ನಮ್ಮ ಊರಾಗ ಬೇಸಿಗೆ ಮಾಲ್ ಏನಾಯ್ತು ಕಂಪ್ಲೀಟ್ ಇವರೇ ಇಂಥವ್ ಹೆಚ್ಚು ಕಮ್ಮಿ ಒಂದ್ ಎಂಟು
ಎಲ್ಲ ಇಲ್ಲೇ ಅದಾರೆ. ಎಲ್ಲರೂ ಬರ್ರಿ, ಎಲ್ಲರೂ ಬರ್ರಿ, ಎಲ್ಲ
ಕಳ್ತನ ಮಾಡಿಲ್ಲ, ಇಲ್ಲೇ
ನಾವೇನ್ ಮಾಡಕ್ಕಾಗಲ್ಲ.
ಏ ಮಮ್ಮ ಕೊಟ್ಟಿಲ್ಲ ನಂದು ನೂರ ಅರವತ್ತು ಚೀಟ ಕೊಟ್ಟವ್ರೆ, ಕೊಟ್ಟಿಲ್ಲ.
ಬಗೆಹರಿಬೇಕಷ್ಟೇ. ಹಾ,
ಕೊಟ್ಟಿರೋ ಸಾರ್ಥಕತನ ಓನರ್ ಬಂದು ಬಗೆಹರಿಸ್ರೆ ಗಾಡಿ ತಗೊಂಡು ಹೋಗ್ಲಿ.
ಗಾಳಿ ಇರ್ತದ ಒಂಚೂರು ಮುಂಚೆ ಕೊಟ್ಟಿರೋದೆಲ್ಲ
ಓನರ್ ಬರ್ಲಿ, ಯಾಕೆ ಹೇಳು ನಿನ್ಗೆ ಯಾಕೆ
ನಾವು ಸ್ಟೇಷನ್ ಮುಂಚೆ ಹಾಕುವ ನಾವು.
ಯಾರು ಎಲ್ಲಾರ್ದು ನಾನು ಒಬ್ನೆಲ್ಲ ಕಷ್ಟ ಬಿದ್ದು ನಮ್ಮ ನಾಲ್ಕು ಗಂಟೆ ಹೋಗಿ ಬೆಳಗಿಂದ ನೀರಿಕ್ಕಿರೋದು.
ಹಾ, ಸರ್ವತ್ನಾಗೆಲ್ಲ ಕತ್ಲಾಗ ಮತ್ಲಾಗ ಯಾವ ಕಳ್ಸತ್ತಿದ್ರೆ.
ಒಂದು ಒಂದ್ ಮಡಿ ನೀರ್
ಏ ಅಷ್ಟು ಅದನ್ನೆಲ್ಲ ಹೇಳೋದಲ್ಲ,
ಹಾ,
ಕುತ್ಕೊಂಡಿದೀವಿ ಹಗ್ಲೊಂದಾಗ್ಲು.
ನೀನ್ ಕತ್ಲಾಗ ಮತ್ಲಾಗ ಹೋಯ್ತಲ್ಲ ಹೇಳೋದಲ್ಲ.
ಅಲ್ಲ ನಾವೇ ನಮ್ಮ ಕೇಳೋದು.
ಕಾದಿದ್ದು ಕಾದಿದ್ದು ನಮ್ಮ ಹುಡುಗರು ರಾತ್ರೆಲ್ಲ ಅರವತ್ತು ಪ್ಯಾಕೆಟ್ ತೂಕ ಮಾಡಿ ಹಿಡ್ದಿರೋದು ಇವತ್ತು. ನಾನೇ ನೂರ ಎಂಬತ್ತು ಚೀಲ ಫಸ್ಟ್ ಕೊಟ್ರೆ ನಾನೇ. ನನ್ನ ಬಿಲ್ ಕೇಳ್ತಾರೆ, ಬಿಲ್ ಇಲ್ಲ. ಎಲ್ಲ ಒಂದು ಈ ಥರ ಬಿಳೆ ಚೀಟಿ ಕೊಟ್ಟಿರ್ತಾರೆ, ನಾವೆಲ್ಲ ರೈತರು ಬಿಸಾಕಿರ್ತೀವಿ. ನಾವು ಲಾರಿ ಬೇಕಾದ್ರೆ ತಗೊಂಡೋಗ್ಲಿ ಸರ್ ಸ್ಟೇಷನ್ ಅಂತ, ನಮ್ಮ ಮಾಲ್ ಇಲ್ಲಿ ನಿಲ್ಸೋಗ್ಲಿ, ನಮ್ಮವೆಲ್ಲ ಇಲ್ಲಿ ಇಲ್ಲಿ ಅವ್ರು ಬರಲಿ. ಅವ್ನು ಯಾರು ದುಡ್ಡು ಕೊಟ್ಟವನು ಕೆಲವು ಐಟಮ್ಗೆಲ್ಲನ ಒಬ್ರದೇ ಅಲ್ಲ ಸರ್, ನಾಲ್ಕೈದು ಜನ ರೈತರು.
ಬಹಳ ಜನ ಅದಾರೆ.
ನೀವು ಯಾರು ಆಳ್ ಬಂದು ಯಾಕೆ ಮತ್ತೆ ಅವ್ನು ಬರಲಿ, ಅವನು ಅವನು ಜವಾಬ್ದಾರಿ ಬೇಕಲ್ಲ. ಇಲ್ಲ ಅಂದ್ರೆ ಅಲ್ಲಿ ನಾವ್ ಯಾಕೆ ಅಲ್ಲಿ ಅಂತ ಬಂದು ಹೌದು ಸರ್, ಹೇಳಿ. ಎಲ್ಲ ಯಾರು ಇರ್ತಲ್ಲ, ಅವ್ರು ಯಾರು ಅಬ್ಸ್ಕ್ಯಾಂಡ್ ಎಲ್ಲ ಓಡಾಗ ಊರಾಗ ಅಲ್ಲ, ಇಲ್ಲಿ ಇಲ್ಲಿರೋದ್ಕಿಂತ ಓಡಾಗಿರೋದೇ ವಾಸಿ. ಹಳ್ಳಿ ಜನ ರಬ ರಬ ಹೋಗ್ಬಿಡೋರು ಯಾರು ಒಂದೇಟ ಓಡಾಗಿರೋದೇ ವಾಸಿ. ನನ್ನ
ಹೊಡೀರಿ ಅಲ್ಲಿಗೆ. ಯಾರೋ ಟ್ರಾನ್ಸ್ಪೋರ್ಟ್.
ತೂಗ್ರಿ ಅಂದ್ ನಾನು. ತೂಗ್ರಪ್ಪ, ತೂಗಿ ಎಷ್ಟು ಬರುತ್ತೋ ಅಷ್ಟೇ ಕೊಡ್ಬೋದು.
ಭಾರಿ ವಿಡಿಯೋ ಮಾಡ್ಕೊಂತಿದ್ಯಪ್ಪ ಅವಲಿಂದ ಅವಲಿಂದ ಭಾರಿ ವಿಡಿಯೋ ಮಾಡ್ಕೊಂತಿದ್ಯ.
ಮೆಕ್ಕೆಜೋಳ ಕೊಟ್ಟಿದ್ವಿ ದುರ್ಗದವ್ರಿಗೆ. ಈಗ ನಾವು ತೂಕ ಮಾಡ್ಬೇಕಾದಾಗ ನನಗೆ ಯಾಕೆ ಇದಾಯಿತು, ಸ್ಕೇಲು ಒತ್ತಿ ಬಟನ್ ಐದೈದು ಕೆ ಜಿ ಎಂಟೆಂಟು ಕೆ ಜಿ ಬರಂಗೆ ಸ್ಕೇಲು ಜೀರೋ ಮಾಡ್ಕೊಂಡು ಅರವತ್ತು ಚೀಲ ಮೆಕ್ಕೆಜೋಳ ಆಗ ಐವತ್ತು ಐವತ್ತು ಚೀಲ ಮೋಸ ಮಾಡಿ ಐವತ್ತು ಚೀಲಕ್ಕೆ ಹಾಕಿರು. ನಾನು ಈಗೇನು ಮಾಡಿದ್ರು ಇದು ಕೈ ಸಿಗಲ್ಲ ಅಂತೇಳಿ ಹದಿನೈದು ದಿವಸದಿಂದ ಕಾದಿದ್ವಿ ಇವ್ರನ್ನ. ನಮ್ಮ ರೈತರು ಸು ಅತ್ತ ಅಕ್ಕಪಕ್ಕ ಇರೋ ರೈತರನ್ನೆಲ್ಲ ಇದೇ ಥರ ಮಾಡ್ಕೊಂಡು ಒಂದು ಮ್ಯಾಕ್ಸಿಮಮ್ ಒಂದು ತಿಂಗಳಿಂದ ದಿನ ಎರಡು ಎರಡು ಲೋಡ್ ಹೊಡೆದಿದ್ದಾರೆ, ಒಂದು ಮುನ್ನೂರು ಮುನ್ನೂರು ಚೀಲ. ಅದು ಇವತ್ತು ರೈತರೆಲ್ಲ ನಾವು ಕಾ ಇದನ್ನ ಮಾಡ್ಕೊಂಡು ಕಾವಲಿದ್ದು ಎಲ್ಲ ತೂಕ ಮಾಡಿ ಇಟ್ಕೊಂಡು ರಾಶಿ ಸುರಿದು ಅವ್ರು ತುಂಬಿದಾಗ ಎಷ್ಟಾಗ್ತಾವ ಅಂತ ಹೇಳಿ ಇದನ್ನ ಮಾಡಿದಾಗ ನಮಗೆ ಸಿಗೆ ಹಾಕೊಂಡಿದ್ದಾರೆ. ಸಿಗೆ ಹಾಕೊಂಡ್ಮೇಲೆ ನಾನು ಈಗ ಗಾಡಿ ಈಗ ಅಧಿಕಾರಿಗಳು ಮಾಡೋದ ನಾವು ಈಗ ರೈತರು ಹಿಡಿದು ನಿಲ್ಸಿದೀವಿ, ಸೀಜ್ ಮಾಡಿ.
ಸೀಸ್ ಮಾಡಿದ್ದೀರ
ಇವತ್ತು ಒಂದು ನಲವತ್ತೊಂಬತ್ತು ಪ್ಯಾಕೆಟ್ಗೆ ನಾನ್ನೂರ ಅರವತ್ತು ಕೆ ಜಿ ಹೊಡೆದಿದ್ದಾರೆ. ಬರೇ ನಲವತ್ತೊಂಬತ್ತು ಪ್ಯಾಕೆಟ್ಗೆ ನಾನ್ನೂರ ಅರವತ್ತು ಕೆ ಜಿ ಹೊಡೆದವ್ರೆ ಅಂದರೆ ಹಾಂ ಇವತ್ತು ನಂದು ಉದಾಹರಣೆ, ನಂದು ನೂರೈವ ನಂದು ಬರೀ ನಲವತ್ತೊಂಬತ್ತು ಪ್ಯಾಕೆಟು, ರೈತರ ನೂರೈವತ್ತಿಂದ ಇನ್ನೂರು ಪ್ಯಾಕೆಟ್ ಕೊಟ್ಟಿದ್ರೆ ಅವರ ಎಷ್ಟಾಗಿರ್ಬೋದು ಇದೇ ಥರ ಲೆಕ್ಕ ಹಾಕಿ.
ಇವಾಗ ನಿಮ್ಮ ಉದಾಹರಣೆ ನಿಮ್ಮದು. ಹಾಂ, ಉದಾಹರಣೆ. ಹಾಂ,
ಅದಕ್ಕೆ ಇವತ್ತು ಇಡೀ ನಮ್ಮ ಗ್ರಾಮದಾಗೆಲ್ಲ ಬಂದು ಈಗಳಪ್ಪ ಎಲ್ಲ ಹಿಡಿದು ಎಲ್ಲ ನಿಲ್ಲಿಸಿ ಗಾಡಿನ ಸೀಜ್ ಮಾಡಿ ಅಧಿಕಾರಿಗಳು ಕರೆಸಿ ಇವತ್ತು ಟಾರ್ಪಲ್ ಹಾಕಿ ನಿಲ್ಲಿಸಿದೀವಿ. ನಾಳೆ ಅದೇನು ವ್ಯತ್ಯಾಸ ಆಗುತ್ತೋ ರೈತರೆಲ್ಲ ಬರ್ತೀವಿ, ಅದೇನು ತೀರ್ಮಾನ ಮಾಡ್ತಾರೋ ಅಧಿಕಾರಿಗಳು ಮಾಡಿಕೊಡಿ.
ದೇಶದ ಬೆನ್ನೆಲುಬು ರೈತನ ಬೆನ್ನು ಮುರಿಯುತ್ತಿರುವ ಇಂತಹ ವ್ಯವಸ್ಥಿತ ಮೋಸದ ಜಾಲದ ಬಗ್ಗೆ ಜಿಲ್ಲಾಡಳಿತ ಮತ್ತು ಸರ್ಕಾರ ಸೂಕ್ತ ತನಿಖೆ ಮುಂದುವರಿಸಿ ಅನ್ಯಾಯವಾಗಿ ಅನ್ಯಾಯವಾಗಿರುವ ರೈತರಿಗೆ ನ್ಯಾಯ ಒದಗಿಸಬೇಕು ಎಂದು ಒತ್ತಾಯಿಸಿ ಮೆಕ್ಕೆಜೋಳ ತುಂಬಿದ ಲಾರಿಯನ್ನು ಗ್ರಾಮಸ್ಥರು ತಡೆಹಿಡಿದು ಪಾಳಿಯಂತೆ ಕಾವಲು ಕಾಯುತ್ತಿದ್ದಾರೆ. ತಮಗೆ ನ್ಯಾಯ ಸಿಗುವವರೆಗೂ ಪ್ರತಿಭಟನಾ ಧರಣಿಯನ್ನು ಹಮ್ಮಿಕೊಳ್ಳುವುದಾಗಿ ಸುತ್ತಲಿನ ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ.